ಕಲಬುರಗಿಯ ಜಯದೇವ ಆಸ್ಪತ್ರೆಯಲ್ಲಿ ವೈದ್ಯರ ಒಂದು ನಿರ್ಲಕ್ಷ್ಯದಿಂದ ಬಡ ಕುಟುಂಬವಾದಂಥ ಗಂಗೂಬಾಯಿ ಜಮಾದಾರ್ ಎನ್ನುವಂಥ ಹೆಣ್ಣುಮಗಳು ಇವತ್ತಿನ ದಿವಸ ಸಾವನ್ನಪ್ಪಿದಳ. ಇದಕ್ಕೆ ನೇರವಾಗಿ ಜಯದೇವ ಆಸ್ಪತ್ರೆಯ ವೈದ್ಯರೇ ಕಾರಣ. ಆ ಗಂಗೂಬಾಯಿ ಎನ್ನುವಂಥ ಒಂದು ಪೇಷಂಟ್ಗೆ ಬೆಳಗ್ಗೆ ಹತ್ತುವರೆ ಗಂಟೆಗೆ ಇಲ್ಲಿ ತಂದು ಕ್ಯಾಶುಯಾಲಿಟಿದಾಗ ಚೆಕ್ ಮಾಡಿಸು ಅಂದರೂ ಕೂಡ ಅವರು ಅಡ್ಮಿಷನ್ ತೊಗೊಳಾರ್ದೆ ಸುಮಾರು ಎರಡೂವರೆ ಮೂರು ಗಂಟೆವರೆಗೆ ಅವರಿಗೆ ಕಾಯಿಸಿ, ತದನಂತರ ನಮಗೆ ಫೋನ್ ಮಾಡಿದಾಗ ನಾವು ನಿರ್ದೇಶಕರಾದಂಥ ಡಾಕ್ಟರ್ ಉಮೇಶ್ ಅವರಿಗೆ ಫೋನ್ ಮಾಡಿ ಹೇಳಿದಾಗ, ಅವರು ಇಲ್ಲಿ ಹೇಳಿದಾಗ ಆವಾಗ ಆ ಪೇಷಂಟ್ ತೊಗೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡೋ ಕೊಟ್ಟರು. ಆ ಟ್ರೀಟ್ಮೆಂಟ್ ಕೊಡುವಂಥ ಸಂದರ್ಭದಲ್ಲಿ ಅಲ್ಲಿವರೆಗೆ ಆ ಒಂದು ಹೆಣ್ಮಗಳಿಗೆ ತ್ರಾಸ ತಾಳಾರ್ದೇ ಪ್ರಾಣ ಬಿಟ್ಟಿದ್ದಾಳ. ಆ ಹೆಣ್ಮಗಳ ಒಂದು ಸಕಾಲಕ್ಕೆ ಇವರು ಚಿಕಿತ್ಸೆ ಕೊಟ್ಟಿದ್ದೇ ಆದಲ್ಲಿ ಆ ಒಂದು ಬಡ ಜೀವ ಉಳಿತಿತ್ತು. ಇಂಥ ಒಂದು ದಿವ್ಯ ನಿರ್ಲಕ್ಷ್ಯದಿಂದ ಒಬ್ಬ ಗ ಬಡ ಕುಟುಂಬದ ಗಂಗೂಬಾಯಿ ಎನ್ನುವಂಥ ತಾಯಿ ತೀರ್ಕೊಂಡಿದ್ದಾಳ. ಇದನ್ನು ನಾವು ಇಡೀ ನಾಗರಿಕ ಸಮಾಜ ಬಲವಾಗಿ ಖಂಡಿಸ್ತಾ ಇದ್ದೀವಿ. ಕೇವಲ ಇದು ಒಂದೇ ಅಂತಲ್ಲ, ಜಯದೇವ ಮತ್ತು ಟ್ರಾಮಾ ಹಾಸ್ಪಿಟಲಲ್ಲಿ ಇತ್ತೀಚಿನ ದಿನಗಳಲ್ಲಿ ವೈದ್ಯರು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಸಮಯಕ್ಕೆ ಸರಿಯಾಗಿ ಇವತ್ತು ದಿವಸ ಪೇಷಂಟ್ಗಳಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ. ಇದರಿಂದ ಸಾಕಷ್ಟು ಜೀವ ಹಾನಿಗಳಾಗ್ತಾ ಇವೆ. ಆದ್ದರಿಂದ ಇದು ನಾವು ಬಲವಾಗಿ ಖಂಡಿಸ್ತಾ ಇದ್ದೀವಿ. ಯಾಕಂದ್ರೆ ಈ ಒಂದು ಸರ್ಕಾರಿ ಆಸ್ಪತ್ರೆ ಇರೋದು ಏನು ಬಡತನ ರೇಖೆಗಿಂತ ಕೆಳಗಿರೋರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ, ಹಿಂದುಳಿದ ವರ್ಗದವರಿಗೆ ಮತ್ತು ಎಲ್ಲ ಜಾತಿಯ ಬಡವರಿಗೆ ಈ ಒಂದು ಆಸ್ಪತ್ರೆಗಳವ. ಈ ಆಸ್ಪತ್ರೆಯ ಒಂದು ದಿವ್ಯ ನಿರ್ಲಕ್ಷ್ಯದಿಂದ ಈ ರೀತಿಯಾದಂಥ ಎಲ್ಲ ಪೇಷಂಟ್ಗಳು ಇವತ್ತು ಜೀವ ಹಾನಿ ಆದ್ರೆ ಮುಂದೆ ಇದಕ್ಕೆ ಯಾರು ಜವಾಬ್ದಾರಿ? ಆದ್ದರಿಂದ ಕೂಡಲೇ ಇದಕ್ಕೆ ಸಂಬಂಧಪಟ್ಟಂಥ ಏನು ಈ ಈ ಒಂದು ಆಸ್ಪತ್ರೆಯ ನಿರ್ದೇಶಕರು ಈ ಬಗ್ಗೆ ಆ ತಪ್ಪಿಸ್ತಾರೆ ಅವ್ರ ಮೇಲೆ, ಕುಟುಂಬದವರು ಅವ್ರ ಮೇಲೆ ಸೂಕ್ತವಾದಂಥ ಕ್ರಮ ತೆಗೆದುಕೊಳ್ಬೇಕು. ಆ ಕುಟುಂಬಕ್ಕೆ ಸೂಕ್ತವಾದಂಥ ಪರಿಹಾರವನ್ನು ಕೊಡಬೇಕು. ಮುಂದಿನ ದಿನಗಳಲ್ಲಿ ಈ ಒಂದು ಆಸ್ಪತ್ರೆಯಲ್ಲಿ ಈ ರೀತಿಯಾದಂಥ ಒಂದು ನಿರ್ಲಕ್ಷ್ಯಗಳು ನಡಿಬಾರ್ದು ಅನ್ನುವಂಥ ಒಂದು ನಮ್ಮ ಬೇಡಿಕೆ ಇದೆ. ಅಲ್ಲಿವರೆಗೆ ನಾವು ಏನು ಬಾಡಿ ಡೆಡ್ ಆಗ್ಯದ, ಆ ಬಾಡಿ ನಾವು ತೆಗೆಯೋದಿಲ್ಲ. ಇದಕ್ಕೆ ಸಂಬಂಧಪಟ್ಟಂಥ ಮೇಲಾಧಿಕಾರಿಗಳು ಬರಬೇಕು. ಇವತ್ತಿನ ದಿವಸ ಬಂದು ಇಲ್ಲಿ ಆ ಒಂದು ಸ್ಪಷ್ಟೀಕರಣ ಕೊಡಬೇಕು. ಆ ಕುಟುಂಬಕ್ಕೆ ಪರಿಹಾರವನ್ನು ಕೊಡುವಂಥ ರೀತಿಯಲ್ಲಿ ಅವರು ವ್ಯವಸ್ಥೆ ಮಾಡಬೇಕು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ವೈದ್ಯಕೀಯ ಮಂತ್ರಿಗಳಾದಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೂ ಕೂಡ ನಾವು ಮಾತಾಡಿದ್ದೀವಿ ಮತ್ತು ಡಾಕ್ಟರ್ ಉಮೇಶ್ ಅವರಿಗೂ ಕೂಡ ನಾವು ಮಾತಾಡಿದ್ದೀವಿ. ಅವ್ರು ಬರಬೇಕು, ಬಂದು ಸೂಕ್ತವಾದಂಥ ಒಂದು ನ್ಯಾಯ ಕೊಡಬೇಕು. ಇಲ್ಲವಾದಲ್ಲಿ ನಾವು ಈ ಒಂದು ಆಸ್ಪತ್ರೆ ಎದುರು ಪ್ರತಿಭಟನೆ ಮಾಡಿ ಮುಂದಿನ ದಿನಗಳಲ್ಲಿ ಈ ರೀತಿ ಘಟನೆ ಆಗಲಾರ್ದಂಗೆ ನಾವು ನೋಡ್ಕೋತೀವಿ. ಸರ್ಕಾರ ಕೂಡಲೇ ಸ್ಪಂದಿಸಬೇಕೆನ್ನುವಂಥ ಮನವಿಯನ್ನು ತಮ್ಮ ಮುಖಾಂತರ ನಾವು ಮಾಡ್ತಾಯಿದ್ವಿ.